ದೇವರ ರಡ್ಡರಹಟ್ಟಿ ಗ್ರಾಮ ವ್ಯಾಪ್ತಿಯ ನಾಯಕ ವಸತಿಯಲ್ಲಿ ಇರುವ ರೈತನೋರ್ವ ಅತಿಕ್ರಮಿಸಿಕೊಂಡ ರಸ್ತೆ ತೆರವುಗೊಳಿಸುವ ಸಂಬಂಧ ರೈತ ರಾಮಪ್ಪ ಅಣ್ಣಪ್ಪ ನಾಯಕ ಅವರಿಗೆ ನೋಟಿಸ್ ಕೊಡಲಾಗುತ್ತೆ ಅಂತ ತಹಸೀಲ್ದಾರ್ ಸಿದ್ದರಾಯ ಭೋಸಗೆ ಮಾಹಿತಿ ಕೊಟ್ಟಿದ್ದಾರೆ. ಜನವರಿ ಇಪ್ಪತ್ತ ಏಳು ಸೋಮವಾರ ರಸ್ತೆ ಅತಿಕ್ರಮಣ ತೆರವುಗೊಳಿಸಬೇಕು ಅಂತ ಆಗ್ರಹಿಸಿ ಟಿವಿ ಟ್ವೆಂಟಿ ಪ್ರತಿಭಟಿಸಿದ ಸುದ್ದಿ ಹಿನ್ನೆಲೆ ತಹಸೀಲ್ದಾರ್ ಅವರು ರಾಮಪ್ಪ ನಾಯಕ ಅವರಿಗೆ ನೋಟಿಸ್ ಕೊಟ್ಟಿರುವುದಾಗಿ ತಹಸೀಲ್ದಾರ್ ಸಿದ್ದರಾಯ ಭೋಸಗೆ ಹೇಳಿದ್ದಾರೆ. ಯಾವುದೇ ರೈತರಿಗೆ ತೊಂದರೆ ಕೊಡುವ ಉದ್ದೇಶ ತಮಗಿಲ್ಲ, ಆದರೆ ಒಬ್ಬ ರೈತನಿಂದ ನೂರಾರು ಜನರಿಗೆ ತೊಂದರೆ ಉಂಟಾಗ್ತಾ ಇರೋದು ನನ್ನ ಗಮನಕ್ಕೆ ಬಂದಲ್ಲಿ ಅಂತಹ ಪ್ರಕರಣದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಲಾಗುತ್ತೆ ಎಂದಿದ್ದಾರೆ. ಸಿದ್ದ.
ಸೊ ನಮ್ಮ ಹತ್ರ ಈಗಾಗಲೇ ಒಂದು ಸೆಪ್ಟೆಂಬರಲ್ಲಿ ಒಂದು ಅರ್ಜಿ ಬಂದಿತ್ತು. ದೇವರಡ್ಡಿಗೆ ಸಂಬಂಧಪಟ್ಟಂಗೆ ಒಬ್ಬ ರುದ್ರಪ್ಪ ಸಿದ್ಲಿಂಗ ಅಂತ ಹೇಳಿ ಅಥಣಿ ಅವರು ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಸೊ ಅಪ್ಪ ಸಾಬ್ ಸತ್ಯಪ್ಪ ನಾಯಕ ಮತ್ತು ಅವ್ರ ಕುಟುಂಬದವರು ಏನು ಒಂದು ಸರ್ಕಾರಿ ರಸ್ತೆ ಇದೆ, ಅವರ ಜಮೀನಲ್ಲಿ ನಕಾಶೆ ಗ್ರಾಮ ನಕಾಶೆ ಪ್ರಕಾರ ಹೋಗುವಂಥ ಒಂದು ರಸ್ತೆ ಮೇಲೇ ಅವರು ಅತಿಕ್ರಮಣ ಮಾಡಿಕೊಂಡು ದ್ರಾಕ್ಷಿ ಬೆಳೆಯನ್ನು ಬೆಳೆದುಕೊಂಡು ರಸ್ತೆಯನ್ನು ಬಂದ್ ಮಾಡಿದ್ದಾರೆ ಅಂಥೇಳಿ. ಸೊ ಈ ಕುರಿತು ನಾವು ನಾಲ್ಕೈದು ಬಾರಿ ಹಿಯರಿಂಗು ಮಾಡಿದ್ವಿ. ಸೊ ಮುಂದೆ ಅವರು ಮತ್ತು ವೈಯಕ್ತಿಕವಾಗಿ ಅವರ ಅಕ್ಕಪಕ್ಕದವ್ರ ಮಧ್ಯೆ ಕೋರ್ಟಲ್ಲಿ ವ್ಯಾಜ್ಯನೂ ಇತ್ತು. ಸೊ ಹೀಗಾಗಿ ಅದರಲ್ಲಿ ಅವರು ತಡೆಯಾಜ್ಞೆಯನ್ನು ತೆಗೆದುಕೊಂಡಿದ್ದರು ಆ ಪಕ್ಕದವ್ರ ಜೊತೆ. ಸೊ ಈ ವಿಚಾರದಲ್ಲಿ ನನ್ನ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿರೋದ್ರಿಂದ ಈ ರಸ್ತೆ ತೆರವು ಕುರಿತು ಯಾವ ರೀತಿ ನಾನು ಕ್ರಮ ತೆಗೆದುಕೊಳ್ಬೋದು ಅಂತ ಹೇಳಿ ಲೀಗಲ್ ಒಪಿನಿಯನ್ ಬರೆದಾಗ, ಸರ್ಕಾರಿ ರಸ್ತೆ ಇರೋದ್ರಿಂದ ಸಾರ್ವಜನಿಕರು ತೊಂದರೆ ಆಗ್ತಾ ಇರೋದ್ರಿಂದ ರಸ್ತೆ ತೆರವುಗೊಳಿಸ್ಲಿಕ್ಕೆ ಯಾವುದೂ ಅಡ್ಡಿ ಇಲ್ಲ ಅಂಥೇಳಿ ಒಂದು ಕಾನೂನು ಅಭಿಪ್ರಾಯ ಬಂದ ಮೇಲೆ ಆ ವ್ಯಕ್ತಿಗೆ ನಾನೇ ಖುದ್ದಾಗಿ ಹದಿನೇಳನೇ ತಾರೀಕು ಹೋಗಿ, ನೋಡಪ್ಪ, ಇದು ನೀನು ರಸ್ತೆ ಮೇಲೆ ದ್ರಾಕ್ಷಿಯನ್ನು ಬೆಳೆದಿದೆಯಾ, ಅದು ತಪ್ಪು, ಜನರಿಗೆ ತೊಂದರೆ ಆಗ್ತಾ ಇದೆ, ಆದಷ್ಟು ನೀನು ನೀನು ನಕಾಶೆ ಪ್ರಕಾರ ಕೊಡೋಕ್ಕೆ ಇಚ್ಛೆ ಇಲ್ಲದೆ ಇದ್ದರೆ ಪಕ್ಕದಲ್ಲಿ ಎಲ್ಲಾದರೂ ಆಗಲಿ, ನಿನಗೂ ಹಾನಿ ಆಗಬಾರ್ದು, ಸಾರ್ವಜನಿಕರಿಗೆ ಸಂಪರ್ಕನೂ ತೊಂದರೆ ಆಗಬಾರ್ದು, ಸೊ ರಸ್ತೆನ ಎಲ್ಲಾದರೂ ಅವರಿಗೆ ಸಂಪರ್ಕ ಕೊಡು, ಒಂದು ವಾರ ಟೈಮ್ ಕೊಡ್ತೀನಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡು ಬಂದಿದ್ವಿ. ಬಟ್ ಆದರೂ ಕೂಡ ಆ ವ್ಯಕ್ತಿ ಮೊನ್ನೆ ಮೀಡಿಯಾ ಮುಂದೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡೋಕ್ಕೆ ತಾನೇ ತಪ್ಪಿತಸ್ಥ ಸ್ಥಾನದಲ್ಲಿದ್ದರೂ ಕೂಡ ಆ ಅಧಿಕಾರಿಗಳ ಮೇಲೆ ಆಗಲಿ ಅಥವಾ ಮತ್ತು ಅಲ್ಲಿರುವಂಥ ಸಾರ್ವಜನಿಕರ ಮೇಲೆ ಅಲ್ಲಿ ಆರೋಪ ಮಾಡಿದ್ದಾರೆ, ಅದು ಸೂಕ್ತ ಅಲ್ಲ ಅಂತ ಭಾವಿಸಿ ಈಗಾಗಲೇ ನಾವು ಕಾನೂನು ಪ್ರಕಾರ ಅವರು ಅತಿಕ್ರಮಣ ಮಾಡಿರೋದ್ರ ಬಗ್ಗೆ ನಾವು ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ. ನೋಟಿಸನ್ನು ಜಾರಿ ಮಾಡಿ ಆ ನೋಟಿಸ್ ಅವಧಿ ಮುಗಿದ ಮೇಲೂ ಕೂಡ ಅವರು ಸ್ಪಂದಿಸದೇ ಇದ್ದರೆ ಅತಿಕ್ರಮಣ ತೆರವು ಮಾಡೋ ಕಾರ್ಯವನ್ನು ನಾವು ಕೈಗೊಂಡು ಅಲ್ಲಿ ಸಾರ್ವಜನಿಕರಿಗೆ ಏನು ರಸ್ತೆ ಸಂಪರ್ಕ ಸಮಸ್ಯೆ ಆಗಿದೆ ಆ ರಸ್ತೆ ಸಂಪರ್ಕವನ್ನು ಮಾಡಿಕೊಳ್ಳುವಂಥ ಒಂದು ಕೆಲಸ ಮಾಡ್ತೀವಿ.